ಸೊ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡಿರಿ. ನೀವು ಆರಾಮದಂತ ತಿಳ್ಕೊತೇನೆ ಫ್ರೆಂಡ್ಸ. ಇವತ್ತು ಸಂಡೇ, ಲೇಟಾಗಿ ಎದ್ವಿ. ಲೇಟಾಗಿ ಎದ್ದು ಸ್ನಾನ ಮಾಡಿದ್ವಿ, ಪೂಜೆ ಮಾಡಿದ್ವಿ ರೀ. ಜಳಕ ಮಾಡಿ ಬಟ್ಟೆ ಎಲ್ಲ ಒಗೆದ್ನೆಲ್ಲ ಕಸ ಮಾಡಿದ್ವಿ. ನನ್ನ ಮಗಳು ನಾನು ಮಾಡಿದ್ವಿ. ಈಗ ದೋಸೆಗೆ ಹಾಕಿದ್ವಿ ರೀ, ಇನ್ನೇ ತೋರ್ಸೋಕ್ಕಾಗಿಲ್ಲ. ದೋಸೆಗೆ ಹಾಕಿದ್ವಿ. ಆಲೂಗಡ್ಡೆ ಪಲ್ಯ ಮಾಡೋದು ಹೆಂಗೆ ತೋರಿಸ್ತೀನಿ ಬರ್ರಿ. ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡ್ರಿ ದೋಸೆ ಹಾಕ್ತೇನೆ ರೀ. ಬರ್ರಿ, ತೋರಿಸ್ತೇನೆ ನಿಮ್ಮ ಹತ್ರ. ಇವತ್ತಿಂದ ದೋಸೆ ಯಾರ ಮನೆಗೆ ಇರಂಗಿಲ್ಲ, ಸಂಡೇ ಸ್ಪೆಷಲ್ ಅಂತ ದೋಸೆ ಇಡ್ಲಿ ಇದು ಇರ್ತೈತಿ. ಆದರೆ ನಮ್ಮ ಮನೆಗೆ ಏನು ಮಾಡ್ತೇವೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ. ಈಗ ದೀಪ ಹಚ್ಚಿದ್ವಿ ರೀ, ಎಲ್ಲ ದೇವರಿಗೆಲ್ಲ ಪೂಜೆ ಮಾಡ್ಕೊಂಡು. ನೋಡಿರಿ, ಈಗ ಲೇಟ್ ಆಗಿದ್ದಕ್ಕೆ ಆರಾಮ್ ಫ್ರೆಶ್ ಆಗ್ಯಾವ ರೀ. ಸಾಯಿಬಾಬರಿಗೆ ನಮಸ್ಕಾರ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ ಬರ್ರಿ ಇವತ್ತಿನ ವ್ಲಾಗ. ನೋಡಿರಿ, ಬಾಬಾರ ಎಲ್ಲರೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆರೋಗ್ಯ ಈ ಸಲ ಕೊಡಲಿ ದೇವ್ರು ನಿಮ್ಗೆ ಅಂತ ಕೇಳ್ಕೊತೇನೆ ಫ್ರೆಂಡ್ಸ. ಫ್ರೆಂಡ್ಸ್, ಏನಂತಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ನೋಡ್ತೀರಾ ನೋಡ್ತೀರಾ ಎರಡು ನೂರ ಇಪ್ಪತ್ತೊಂದು ಎರಡು ಮಂದಿ ಆಗಿರ ನೋಡ್ತೀರಾ ಫ್ರೆಂಡ್ಸ್, ಅದಕ್ಕೆ ಲೈಕ್ ಮಾಡೋಂಗಿಲ್ಲ ನೀವು. ಲೈಕ್ ಮಾಡಿದ್ರೆ ನನಗೂ ಒಂದು ಸ್ವಲ್ಪ ಸಪೋರ್ಟ್ ಆಕೈತೆ ರೀ ಫ್ರೆಂಡ್ಸ್. ಲೈಕ್ ಮಾಡಬೇಕಲ್ಲ ನೀವು. ನೋಡ್ತೀರಿ, ಹಾಗೆ ಬಿಟ್ಬಿಡ್ತೀರಿ, ನೋಡ್ತೀರಿ, ಹಾಗೆ ಬಿಟ್ಬಿಡ್ತೀರಿ. ನೋಡೋದ್ರಿಂದ ಆಗಲ್ಲ, ಲೈಕ್ ಮಾಡಿದ್ರೆ ನಾವು ಮುಂದೆ ಹೋಗೋಕೆ ಸಾಧ್ಯ ಆಗತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ರಿಕ್ವೆಸ್ಟ್ ಕೇಳ್ಕೊತೀನಿ, ಲೈ ನೋಡ್ತೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ಕೊತೀನಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರು ಇದ್ದರೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ. ಈ ಮೂಲಕ ಇವತ್ತಿನ ವ್ಲಾಗ್ ನಂಗೆ ಸಪೋರ್ಟ್ ಮಾಡಿರಿ, ಇಲ್ಲ ಅಂತಿಲ್ಲ, ಇನ್ನೂ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಈ ನಿಮ್ಮ ಮನೆ ಮಗಳು ಏನಪ್ಪ ಕ್ಷಮೆ ಇರಲಿ. ಆಮೇಲೆ ಯಾವ ರೀತಿ ವೀಡಿಯೋ ಬೇಕಂತ ಹೇಳಿ, ಆ ರೀತಿ ವೀಡಿಯೋ ಸ್ಟಾರ್ಟ್ ಮಾಡ್ತೇನೆ ನಾನು. ಯಾವ ರೀತಿ ಅಡುಗೆ ಬೇಕಂತ ಹೇಳಿ ಅದು ಬೇಕಾದ್ರೆ ಮಾಡ್ತೇನೆ. ಅದನ್ನು ನಾನು ದಿನ ಆಫೀಸ್ಗೆ ಹೋಗೋ ಸಂಬಂಧ ನಾನು ಎಲ್ಲ ಪ್ರತಿಯೊಂದನ್ನು ಮಾಡ್ತೇನೆ. ಅಂದರೆ ಹೇಳೋಕ್ಕಾಗಲ್ಲ, ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಬ್ಯುಸಿ ಇಟ್ಟು ಬೆಳಗ್ಗೆ ಅಂದ್ರೆ ಗೊತ್ತಿರುತ್ತಲ್ಲ, ಆಕಿನ ಸ್ಕೂಲ್ ಹೋಗ್ತಾಳೆ, ನಮ್ಮ ಮನೆಯವ್ರ ಕೆಲಸ ಹೋಗ್ತಾರೆ, ನಾನು ಆಫೀಸ್ಗೆ ಹೋಗ್ತೇನೆ. ಹೀಗಾಗಿ ಕೆಲ್ಸಕ್ಕೆ ಒಳಗೆ ನನ್ಗೆ ಜಾಸ್ತಿ ವೀಡಿಯೋ ತೋರ್ಸೋಕೆ ಆಗಂಗಿಲ್ಲ. ಅದಕ್ಕೆ ಅಡುಗೆದು ಎಲ್ಲ ಮಾಡಿರ್ತೀವಿ, ರೊಟ್ಟಿ ಚಪಾತಿ ಪಲ್ಯ ಎಲ್ಲನೂ ಮಾಡಿರ್ತೀವಿ. ದಿನ ಒಂದು ರೀತಿ ಬೇರೆ ಬೇರೆ ಮಾಡಿರ್ತೀವಿ. ಅದಕ್ಕೆ ಹೇಳತ್ತೇನೆ ಫ್ರೆಂಡ್ಸ್, ನಾನು ಹೆಂಗೆ ತೋರಿಸ್ತೇನೆ ಹಂಗೆ ನೀವು ಲೈಕ್ ಮಾಡ್ತಾರೆ ಮಾಡಿರಿ, ಸರಿ ಇಲ್ಲ ಅಂದರೆ ಸರಿ ಇಲ್ಲ ಅಂತ ಹೇಳಿರಿ, ನನಗೇನು ಬೇಜಾರಾಗೋದಿಲ್ಲ. ನೀವು ಅಷ್ಟೇ ಕೇಳ್ಕೊತಾ ಇದ್ದೇನೆ ಫ್ರೆಂಡ್ಸ್. ನೀವು ಲೈಕ್ ಮಾಡಿರಿ ಪ್ಲೀಸ್, ಲೈಕ್ ಮಾಡಿರಿ. ಒಂದು ಸ್ಟಾರ್ಟ್ ಮಾಡೋಣ ಬರ್ರಿ ಇವತ್ತು ವ್ಲಾಗ್. ಹಾಂ ಬರ್ರಿ, ಏನೇನು ಬೇಕು ತೋರಿಸ್ತೇನೆ. ಎಲ್ಲ ಕಟ್ ಮಾಡಿ ಇಟ್ಕೊಂಡೇನೆ, ಬರ್ರಿ ತೋರಿಸ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ, ಎಲ್ಲ ಹೆಚ್ಚಿಟ್ಕೊಂಡೇನೆ. ಇಲ್ಲಿ ನೋಡಿರಿ, ಕರಿಬೇವು ಕರಿಬೇವು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ. ನಾವು ಖಾರ ಜಾಸ್ತಿ ತಿಂತೀವಿ, ಅದಕ್ಕೆ ಹಿಂಗಾಗಿ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹೆಚ್ಕೊಂಡೇನಿ ರೀ. ನಿಮ್ಗೆ ಎಷ್ಟು ಬೇಕಷ್ಟು ಹೆಚ್ಕೊರಿ. ಆಮೇಲೆ ಉಳ್ಳಾಗಡ್ಡಿ ಎರಡು ದೊಡ್ಡದು ಹೆಚ್ಕೊಂಡೇನಿ ರೀ. ಒಂದು ದೊಡ್ಡ ಟಮಾಟೆ ಹೆಚ್ಕೊಂಡೇನಿ ನೋಡಿರಿ ಫ್ರೆಂಡ್ಸ್, ಇಷ್ಟು ಹೆಚ್ಕೊಂಡೇನಿ. ದೋಸೆ ಇಟ್ಟಿದ್ದು ದೋಸೆ ಇಟ್ಟಿದ್ದು ದೋಸೆ ಮಾಡ್ಬೇಕು ಫ್ರೆಂಡ್ಸ. ದೇವ್ರ ಗುಡ್ಕದ ಹೋದಾಗ ನಾನು ದೋಸೆ ಆರ್ಡ್ರ್ ಜಲ್ದಿ ಜಲ್ದಿ ಮಾಡೋ ಸಂಬಂಧ ಹಂಗೆ ತೋರಿಸ್ತಿದ್ದೆ ನೋಡಿರಿ. ಎಷ್ಟು ಚಂದ ಬಂದೈತೆ ಹಿಟ್ಟು ನೋಡತ್ತಿರ್ಬೇಕು ನೀವು, ಸೌಂಡ್ ಕೇಳ್ರದೆ. ಹಾಂ, ಮಸ್ತ್ ಬಂದೈತಿ. ಈ ಥರ ಬರ್ಬೇಕು ರೀ.
ನನ್ನ ಮಗಳು ನೋಡ್ರಿ ಎಲ್ಲ ಕ್ಲೀನ್ ಮಾಡ್ಯಾಳ ಗ್ಯಾಸಿನ ಕಟ್ಟೀರಿ. ಅಷ್ಟು ನೋಡ್ರಿ, ಅಷ್ಟು ಕ್ಲೀನ್ ಬೇಕು ರೀ ಆಕೆಗೆ. ಆಲೂಗಡ್ಡೆ ಸುಲ್ಯಾಗತ್ತಾಳ್ರಿ ನನ್ನ ಮಗಳಿಗೆ. ಪಲ್ಯ ಮಾಡಾಕ್ತೇನೆ ನೋಡ್ರಿ ಈಗ. ಒಂದು ಅದಾವೆ ರೀ, ಒಂದಲ್ರಿ ಇನ್ನೂ ಅದಾವೆ ರೀ. ಸುಲ್ಯಾತಾಳಕ್ಕೆ ಇದ್ರ ಒಗ್ಗರಣೆ ಮಾಡೋದು ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ, ನೋಡೋಣ ಬರ್ರಿ. ಬಾಳಗಿಟ್ಟು ನೋಡ್ರಿ ಫ್ರೆಂಡ್ಸ. ಈಗ ಜೀರಿಗೆ ಸಾಸ್ವೆ ಹಾಕೋದ್ರಿ. ಈಗ ಜೀರಿಗೆ ಸಾಸ್ವೆ ಅರ್ಶಿನ ಪುಡಿ ಉದ್ದಿನ ಬೇಳೆ ಹಾಕೋದ್ರಿ. ಈಗ ನನಗೆಲ್ಲ ಫ್ರೆಂಡ್ಸ್ ಹೇಳ್ತಾರೆ ಮೈಕ್ ತೊಗೋರಿ ಮೈಕ್ ತೊಗೋರಿ, ಸೌಂಡ್ ಕ್ಲಿಯರ್ ಬರತ್ತಿಲ್ಲ ಅಂತ ಹೇಳ್ತಾರೆ. ಮೈಕ್ ತೊಗೊಂಬರ್ಬೇಕು ಫ್ರೆಂಡ್ಸ, ಆದಷ್ಟು ಬೇಗ ತೊಗೊಂಬರ್ತೀನಿ. ಹರ್ಷ ಕಾಂಪ್ಲೆಕ್ಸ್ ಹೋಗಿ ಎಣ್ಣೆ ಹಾಕೊಂತಡ್ರಿ, ನೀರು ಆದವು ನೋಡು ಅಂತಡ್ರಿ, ಎಣ್ಣೆ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ. ಎಣ್ಣೆ ಹಾಕೀನಿ, ಎಣ್ಣೆ ಹಾಕೀನಿ ನೋಡಿರಿ, ಇಷ್ಟು ಎಣ್ಣೆ. ಇದಕ್ಕೆ ಒಂದು ಸ್ಪೂನ್ ಉದ್ದಿನಬೇಳೆ ಸಾಕ್ರಿ ಇಷ್ಟು. ಜೀರಿಗೆ ನಾವು ಭಾಳ ಇಷ್ಟಪಡ್ತೇವೆ ರೀ, ಜವಾರಿ ಐತ್ರಿ, ಆರೋಗ್ಯಕ್ಕೂ ಒಳ್ಳೇದು ರೀ. ನೋಡಿರಿ ಒಂದು ಸ್ಪೂನ್ ಹಾಕೀನಿ, ಸ್ವಲ್ಪ ಕೂಡ ಹಾಕ್ತೇನೆ, ಒಂದು ಸ್ವಲ್ಪ ಹಾಕಿದೆ ರೀ. ನಿಮ್ಗೆ ಜೀರಿಗೆ ಬೇಕಂದ್ರೆ ಹಾಕುರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ನಾವು ಜೀರಿಗೆ ಹಾಕ್ಕೊತೇನೆ, ಯಾಕಂದ್ರೆ ಆರೋಗ್ಯಕ್ಕೆ ಒಳ್ಳೇದು ರೀ ಇದು. ಜೀರ್ಣಾಂಶ ಮಾಡ್ಕೋತಿರೋದು ಜೀರಿಗೆ ಅಂದ್ರೆ, ಅದಕ್ಕೆ ಜೀರಿಗೆ ಹಾಕೋತೀನಿ ನೋಡಿರಿ. ಎಲ್ಲ ಕೆಂಪಾತ್ರಿ ಈಗ ಕರ್ಬೇವು ಹಾಕೊತೀನಿ, ಮೆಣಸಿನ್ಕಾಯಿ ಹಾಕ್ತೀನಿ ಫ್ರೆಂಡ್ಸ. ಆಮೇಲೆ ಉಳ್ಳಾಗಡ್ಡಿ ಹಾಕಾಕ್ತೀನಿ. ಉಳ್ಳಾಗಡ್ಡಿ ಕೆಂಪಾಗುವರೆಗೆ ಹುರಿಬೇಕು ರೀ ಫ್ರೆಂಡ್ಸ. ನಾನು ಒಂದು ಕೈಯಾಗ ಕ ಮೊಬೈಲ್ ಹಿಡ್ಕೋಬೇಕು ರೀ, ಒಂದು ಕೈಯಾಗ ಒಗ್ಗರಣೆ. ಸ್ಟ್ಯಾಂಡ್ ಇಲ್ರಿ, ಸ್ಟ್ಯಾಂಡ್ ತೊಗೋಬೇಕು, ಮೈಕು ತೊಗೋಬೇಕು ರೀ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಸ್ವಲ್ಪ ಸಣ್ಣ ಇಟ್ಕೊಂಡಿದ್ದೆ ರೀ, ಸ್ವಲ್ಪ ಜೋರು ಮಾಡ್ತೇನೆ ಈಗ. ಇದಕ್ಕೆ ಏನಿಲ್ಲ ರೀ, ಭಾಳ ಇಲ್ಲ ಅಂದ್ರೆ ಅರ್ಶಿನ ಪುಡಿ ಹಾಕಿದ್ದೆ ನೋಡಿರಿ, ಸ್ವಲ್ಪ ಅರ್ಶಿನ ಹಾಕಿದ್ದೆ ರೀ. ನೋಡಿರಿ ನನ್ನ ಮಗಳು ಆಲೂಗಡ್ಡೆ ಸುಲ್ದ. ನೋಡಿರಿ ಒಟ್ಟು ಸಂಡೇ ಅಡುಗೆ ಮನೆ ಸುಟ್ಟಿ ನೋಡ್ರಪ್ಪ ನಮ್ಗೆ. ಅಡುಗೆದು ಇರೋದಿಲ್ಲ, ಸಂಜೆ ಮುಂದೆ ಅಷ್ಟೇ ಒಂದಿಟ್ಟು ಏನಾರ ಮಾಡ್ಕೊಂಡು ಚಪಾತಿಯಾರ ಏನಾರ ಪಲ್ಯ ಮಾಡ್ಕೊಂಡು ರೊಟ್ಟಿ ಮಾಡ್ಕೊಂಡ್ಬಿಡ್ತೇವೆ ರೀ. ಬಿಸಿಯದ ಮಾಡ್ಕೊಂಡು ಊಟ ಮಾಡ್ತೇವೆ. ಅದ್ರ ಒಪ್ಪತ್ತಲ್ಲ ರೀ ಇವತ್ತು, ಹೀಗಾಗಿ ಅಡುಗೆದೇನು ತಲೆಕೆಡ್ಸೋಂಗಿಲ್ಲ. ಈಗ ಇದು ಉಳ್ಳಾಗಡ್ಡಿ ಸ್ವಲ್ಪ ಜಲ್ದಿ ಇದಾಗ್ಬೇಕಂದ್ರೆ ಇದು ಹಾಕೋಬೇಕು ನೋಡಿರಿ, ಅದು ಉಪ್ಪು ಹಾಕೋಬೇಕು ರೀ.
ಏ ನೋಡಿ ಫ್ರೆಂಡ್ಸ, ಉಪ್ಪು ಹಾಕೋತೇನೆ, ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ನೋಡಿರಿ ಫ್ರೆಂಡ್ಸ. ಕೆಂಪಾತಿದ್ದು ಒಂದು ಸ್ವಲ್ಪ ಇದಕ್ಕೆ ಟಮಾಟೆ ಹಾಕ್ತೇನೆ ರೀ ಫ್ರೆಂಡ್ಸ. ಏನಂದ್ರೆ ಮಕ್ಳಿಗೆ ಏನು ಇಷ್ಟ ಆಗತ್ತೆ ಅದು ಮಾಡಿಕೊಡ್ರಿ ಟೈಮ್ ಸಿಕ್ಕಾಗ. ದಿನ ಅಂತೂ ಆಗಂಗಿಲ್ಲ, ಕೆಲ್ಸಕ್ಕೆ ಹೋಗದೆ ಇಲ್ದಾಗಾರ ಮನ್ಯಾಗ ಇದ್ದಾಗಾರ ಸಂಡೇ ಸುಟ್ಟಿ ಇದ್ದಾಗ ಮಕ್ಳಿಗೆ ಟೈಮ್ ಕೊಡ್ರಿ ಅಂತ ಕೇಳ್ಕೊತೇನೆ ಫ್ರೆಂಡ್ಸ್. ಬರೀ ಕೆಲಸ, ಮನೆ ಕೆಲಸ, ಹೊರಗಿನ ಕೆಲಸ, ಬ್ಯುಸಿ, ಸಾಲ ಅದು ಇದು ಅಂತ ಇದು ಮಾಡಬೇಡ್ರಿ. ಮಕ್ಕಳನ್ನ ಖುಷಿ ಇಟ್ಕೊಳ್ಳಿ, ಮಕ್ಕಳ ಜೋಡಿ ಫ್ರೆಂಡ್ಸ್ಲಿ ಆಗಿರ್ರಿ, ಮಕ್ಕಳ ಜೋಡಿ ಚಂದ ಇರ್ರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅವ್ರ ಕೈ ಚಮಚ ಆಮೇಲೆ ಲಾಸ್ಟಿಗೆ ಆಲೂಗಡ್ಡೆ ಹಾಕಿ ಆಲೂಗಡ್ಡೆ ಹಾಕಿ ಮ್ಯಾಲೆ ಸಕ್ಕರೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಕೊತ್ತಂಬರಿ ಹಾಕ್ತೀನಿ, ಈಗ ಒಂದು ಸ್ವಲ್ಪ ಹಾಕ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಆಲೂಗಡ್ಡೆ ಹಾಕಿದ್ದಾರೆ, ಈಗ ಎಲ್ಲ ಕೂಡಿಸ್ಬಿಡ್ತೇನೆ. ಕುಡಿಸಿ ಆಮೇಲೆ ಇದ್ರ ಮೇಲೆ ಸಕ್ಕರೆ ಹಾಕ್ತೇನೆ, ಸ್ವಲ್ಪ ಹಾಕ್ತೇನೆ, ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲ ಕಲಸಿದೆ, ಸಕ್ಕರೆ ಹಾಕಾಕ್ತೇನೆ ನೋಡಿರಿ ಸ್ವಲ್ಪ ಮೇಲೆ. ದೋಸೆ ಸಕ್ಕರೆ ಬೇಕು ರೀ, ಸ್ವಲ್ಪ ಹಾಕೀನಿ. ಕೊತ್ತಂಬರಿ ಹಾಕಿದ್ದು ನೋಡಿ ಫ್ರೆಂಡ್ಸ. ಎಲ್ಲ ಮಿಕ್ಸ್ ಮಾಡ್ತೇನೆ ಬರ್ರಿ ಫ್ರೆಂಡ್ಸ್. ಆಲೂಗಡ್ಡೆ ಪಲ್ಯ ಆತ್ರಿ. ಈಗ ಆಗಿದ್ದಕ್ಕೆ ನಾನು ಈಗ ದೋಸೆ ಮಾಡತ್ತೇನೆ ನೋಡಿರಿ. ದೋಸೆ ಮಾಡ್ತೇನೆ. ಎಲ್ಲರಿಗೂ ಬರ್ತೈತೆ ರೀ ಆಲೂಗಡ್ಡೆ ಪಲ್ಯ, ಇಲ್ಲ ಅನ್ನಂಗಿಲ್ಲ. ಬಟ್ ನಮ್ಮ ಇದ್ರೊಳಗೆ ನಾವು ಹಿಂಗೆ ಮಾಡಿದ್ವಿ ರೀ. ನೋಡಿ ಬರ್ರಿ, ದೋಸೆ ಮಾಡ್ತೇನೆ ಬರ್ರಿ ಫ್ರೆಂಡ್ಸ್, ನೋಡಿ ಬರ್ರಿ. ಮಸ್ತ್ ಆಗೈತೆ ನೋಡ್ದೆ. ಜೀರಿಗೆ, ಸಾಸ್ಮಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ, ವಾವ್, ಕಲರ್ಫುಲ್ ಆಗೈತೆ ನೋಡಿ ಫ್ರೆಂಡ್ಸ್, ಮಸ್ತ್ ಆಗೈತಿ. ಹಂಚ್ಕಾಯಿ ಹಾಕಿಟ್ಟೇನಿ, ಹಂಚ ಸ್ವಲ್ಪ ನೀರು ಹೋಗ್ಲಿ ರೀ. ಗ್ಯಾಸ್ ಚಾಲು ಇಟ್ಟೇನಿ. ಇದಕ್ಕೆ ಹಿಟ್ಟಿಗೆ ಸೋಡಾ, ಸಕ್ರೆ ಹಾಕಿದ್ರಿ, ಉದ್ದಿನ ಬ್ಯಾಳೆ, ಅವಲಕ್ಕಿ, ಅಕ್ಕಿ ರೀ ಇಷ್ಟು ಹಾಕೈತಿ. ರಾತ್ರಿ ನೆನೆ, ಸಂಜೆ ಮುಂಜಾನೆ ನೆನೆ ಹಾಕಿದ್ವಿ ರೀ, ರಾತ್ರಿ ರುಬ್ಬಿದ್ವಿ ರೀ ಫ್ರೆಂಡ್ಸ. ಈಗ ನೋಡಿ ಮಸ್ತ್ ಹುಳಿ ಬಂದೈತಿ. ದೋಸೆ ಮಾಡೋಣ ಬರ್ರಿ ಫ್ರೆಂಡ್ಸ್. ಹಂಚ್ಕಾಯಿಲಿ ದೇವ್ರ ಇಟ್ಟೇನಿ. ಲೇಟಾಗಿತ್ತು ನಾಷ್ಟ ಮಾಡೋಣ, ದೇವ್ರ ನೈವೇದ್ಯಕ್ಕೆ ಅಷ್ಟು ಮಾಡೋಣ ರೀ. ಸಣ್ಣ ದೋಸೆ ಮಾಡ್ಕೊಂಡು ಬರ್ರಿ. ಹಾಕಿದ್ ನೋಡಿ.
ಆಕಿ ಆಕಿ ಮನೆಗೆ ಬಂದಾಳೆ.
ಯಾರು?
ಆಕಿಂತೆಲ್ಲ ಚೂಸ್ತಾಳ.
ಹ್ಞೂ, ನನ್ನ ಮಗಳು ಬರ್ಲಿ ಓಡಿ ಆಕಿ ಕ್ಯಾಮ್ರಾ ಬರಾಗಿ ಅಲ್ಲೇ ಮಮ್ಮಿ ಅಂತ. ಅದಕ್ಕೆ ತೋರ್ಸ ಚಂದ ಜಾಕ ಮಾಡಾಡ್ರಿ, ಒಲ್ಲೆ ಅಂತಾಳ್ರಿ. ಸರಿ, ಮಸ್ತ್ ಅದ. ಕಟ್ ಮಾಡೇನಿ ತಗೋ ಸೊಣ್ಣು, ಕಟ್ ಮಾಡೇನಿ. ತುಂಬ ಚೆನ್ನಾಗೈತೆ ನೋಡ್ರಿ ಕೆಸದ. ಶೈನಿಂಗ್ ಶೈನಿಂಗ್, ಎಷ್ಟು ಕೂದಲ ಶೈನಿಂಗ್ ಅದ ನೋಡ್ರಿ ಕಿವು. ಬೇಗರ್ ಬಾಯ್.
ನೋಡ್ರಿ ಕಲರ್ ಹೆಂಗೆ ಬಂದೈತಿ. ಸಕ್ಕರೆ ಹಾಕೋದ್ರಿಂದ ಈ ಥರ ಕಲರ್ ಬರ್ತೈತಿ. ಎಲ್ಲಿ ತಮ್ಮಲ್ಲಿ ಇಲ್ಲಿ ಚುಚ್ಚಿಸ್ಬೇಕಂತ ನೋಡ್ರಿ, ಅಂದೆ ಇಲ್ಲೇ ಚುಚ್ಚಿಸ್ಬೇಕಂತ್ರಿ. ಈಗ ಒಂದು ಚುಚ್ಕೊಂಡು ಆಡ್ರಿ ಅದು.
ಈಗ ಈಗ ಚುಚ್ಚಿಸ್ಮೆ
ನೀ ಹೇಳು ಮತ್ತೆ ಫ್ರೆಂಡ್ಸ್ ಮುಂದೆ ಹೇಳಿ ಇಲ್ಲಿ ಚುಚ್ಚಿಸ್ರಿ ಅಂತಂದು. ದೋಸೆ ಮಸ್ತ್ ಆಗ್ಯಾವ ನೋಡ್ರಿ, ಕಲರ್ಫುಲ್ಲಾಗಿ. ಆಯ್ತು, ರೆಡಿ. ನಾಷ್ಟ ರೆಡಿ ಆಗೈತಿ. ನಾಷ್ಟ ಹಾಕೋ ಬಾ ಪುಟ, ನಾಷ್ಟ ಹಾಕೋ ಬಾ.
ಕರೆಕ್ಟ್.
ಹ್ಞೂ ನಾ ಮಾತಾಡೋದಲ್ವಾ? ಬರ್ರಿ ಫ್ರೆಂಡ್ಸ್, ನೀವು ನಾಷ್ಟ ಮಾಡಿ ಬರ್ರಿ. ನೋಡ್ರಿ ಅದು ಮಸ್ತ್ ಆಗ್ಯಾವ್ರಿ ಫ್ರೆಂಡ್ಸ. ಅಯ್ಯೋ ಇಲ್ಲಿ ನೋಡ್ರಿ, ಹಾಂ ನೋಡ್ರಿ ಫ್ರೆಂಡ್ಸ, ಈಗ ನಾಷ್ಟ ರೆಡಿ ಆಗೈತೆ ರೀ. ಬರ್ರಿ ಎಲ್ಲರೂ ತಿನ್ನಕ್ಕೆ. ನೋಡ್ರಿ ಸಂಡೇ ನಮ್ದು ನಾಷ್ಟ ರೆಡಿ ಆಗೈತೆ ರೀ. ಬರ್ರಿ ನಾಷ್ಟ ಮಾಡೋಣ ಇಟ್ರಿ. ಇದನ್ನೇ ದೇವ್ರಿಗೆ ನೈವೇದ್ಯ ಮಾಡ್ತೇನೆ. ನಿಮ್ಗೆ ತೋರಿಸಿದ್ದ ದೇವರು, ನೀವು ದೇವರ ಅಲ್ರಿ ಫ್ರೆಂಡ್ಸ್ ಅಂದ್ರೆ ಇದನ್ನೇ ದೇವ್ರಿಗೆ ನೈವೇದ್ಯ ಮಾಡ್ತೇನೆ ರೀ. ಈಗ ನೋಡಿರಿ ಇನ್ನೊಂದು ದೋಸೆ ಹಾಕ್ತೇನೆ. ಇವು ಮೂರು ದೋಸೆ ಅದಾವೆ, ನಾಲ್ಕು ದೋಸೆನ ರೆಡಿ ಮಾಡ್ತೇನೆ ದೇವ್ರಿಗೆ. ಐದಾರು ಮಾಡ್ತೇನೆ ರೀ ಇಲ್ಲಾಂದ್ರೆ. ಬರ್ರಿ ಫ್ರೆಂಡ್ಸ್, ಈ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫ್ರೆಂಡ್ಸ. ಓಕೆ, ನನ್ನ ಚಾನಲಿಗೆ ಲೈಕ್ ಮಾಡಿರಿ ಪ್ಲೀಸ್ ಫ್ರೆಂಡ್ಸ್. ಎಲ್ಲರೂ ನೋಡ್ತೀರಿ ಹಾಗೆ ಬಿಡ್ತೀರಿ, ಲೈಕ್ ಮಾಡಿರಿ ಫ್ರೆಂಡ್ಸ. ಇವತ್ತಿನ ನಾಷ್ಟ ಹೆಂಗೈತೆ ಅಂತ ಹೇಳ್ರಿ ತಿಂದು. <laughs> ಬಾಯ್ ರೀ.